ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮಿಶಿಗೇರಿ. ಕುಷ್ಟಗಿ ಪಿಕಾರ್ಡ್ ಬ್ಯಾಂಕ್ ನಿರ್ದೇಶಕರ ಚುನಾವಣೆ, ಕೈ ಕಮಲ ತೀವ್ರ ಪೈಪೋಟಿ ಮಧ್ಯೆ 8 ಮಂದಿ ಅಚ್ಚರಿ ಜಯ. ಕುಷ್ಟಗಿ ನಗರದ ಪಿಕಾರ್ಡ್ ಬ್ಯಾಂಕಿನ ಆಡಳಿತ ಮಂಡಳಿಯ ನಿರ್ದೇಶಕರ ಚುನಾವಣೆಯ ಮತ ಎಣಿಕೆ ಪ್ರಕ್ರಿಯೆ ಸೋಮವಾರ ನಡೆದಿದ್ದು, ಕೈ ಕಮಲ ಪಾಳೆಯ ಲೆಕ್ಕಾಚಾರ ಮಧ್ಯೆ 8 ಜನ ಅಚ್ಚರಿ ಗೆಲುವು ಸಾಧಿಸಿದ್ದಾರೆ. ತಾಲೂಕಿನ ತುಗ್ಗಲ್ಡೋಣಿಯಿಂದ ಸ್ಪರ್ಧಿಸಿದ್ದ ಶರಣಪ್ಪ ಸಿದ್ದಪ್ಪ ಕುಂಬಾರ್, ಶರಣಪ್ಪ ಬಸಪ್ಪ ಕುದುರಿ, ಶಿವಯ್ಯ ಮಹದೇವಯ್ಯ ಗಡಾದ್ ಈ ಮೂವರಲ್ಲಿ ಕಾಂಗ್ರೆಸ್ ಬೆಂಬಲಿತ ಶಿವಯ್ಯ ಮಹದೇವಯ್ಯ ಗಡಾದ್ ಅವರು 90 ಮತಗಳನ್ನು ಪಡೆದು ಗೆಲುವು ಸಾಧಿಸಿದ್ದಾರೆ. ಹೂಲಗೇರಾದಿಂದ ಕಲ್ಲಪ್ಪ ಅಮರಪ್ಪ ಕಪ್ಪಣ್ಣವರ ವಿರುದ್ಧ ಸ್ಪರ್ಧಿಸಿದ್ದ ಕಾಂಗ್ರೆಸ್ ಬೆಂಬಲಿತ ಪ್ರಮುಖ ಮಹಾಂತೇಶ್ ಪರಪ್ಪ ಕರಡಿ ಅವರು 55 ಮತಗಳನ್ನು ಪಡೆದು ಗೆಲುವು ಸಾಧಿಸಿದ್ದಾರೆ. ಕಲಾಲಬಂಡಿಯಿಂದ ಶರಣಗೌಡ ಶೇಖರಗೌಡ ಬಿಂಗಿ ಅವರ ವಿರುದ್ಧ ಸ್ಪರ್ಧಿಸಿದ್ದ ಬಿಜೆಪಿ ಬೆಂಬಲಿತ ಮಹಲಿಂಗಪ್ಪ ಮಲ್ಲಪ್ಪ ದೋಟಿಹಾಳ್ ಅವರು 88 ಮತಗಳನ್ನು ಪಡೆದು ಗೆಲುವು ಸಾಧಿಸಿದ್ದಾರೆ. ತಳವುಗೇರಾದಿಂದ ಬಾಲಪ್ಪ ಹವಳಪ್ಪ ಚಾಕ್ರಿ ವಿರುದ್ಧ ಸ್ಪರ್ಧಿಸಿದ್ದ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಬಾಲಪ್ಪ ಸಾಬಣ್ಣ ಅವರು 47 ಮತಗಳನ್ನು ಪಡೆದು ಗೆಲುವು ಸಾಧಿಸಿದ್ದಾರೆ. ಬಿಜ್ಕಲ್ದಿಂದ ಕಳಕಮ್ಮ ಸಂಗನಗೌಡ ಮಾಲಿ ಪಾಟೀಲ್, ದೊಡ್ಡಪ್ಪ ಅಯ್ಯಪ್ಪ ಕಂದಕೂರ್, ನರಸಿಂಹದಾಸ್ ರಾಮದಾಸ್ ತೋಟದ್ ಅವರ ವಿರುದ್ಧ ಸ್ಪರ್ಧಿಸಿದ್ದ ಕಾಂಗ್ರೆಸ್ ಬೆಂಬಲಿತ ಗೋಪಾಲರಾವ್ ರಾಮರಾವ್ ಕುಲಕರ್ಣಿ ಅವರು 73 ಮತಗಳನ್ನು ಪಡೆದು ಗೆದ್ದಿದ್ದಾರೆ. ತಾವರ್ಗೇರಾದಿಂದ ಪಾರ್ವತಮ್ಮ ಅಮರಪ್ಪ ಕಂದಗಲ್ ವಿರುದ್ಧ ಸ್ಪರ್ಧಿಸಿದ್ದ ಬಿಜೆಪಿ ಬೆಂಬಲಿತ ಈರಮ್ಮ ಬಸಪ್ಪ ಚೌಡಿ 46 ಮತಗಳನ್ನು ಪಡೆದು ಗೆಲುವು ಸಾಧಿಸಿದ್ದಾರೆ. ಮೆಣೆದಾಳದಿಂದ ಬೇಗಂ ಕಾಸಿಂ ಸಾಬ್ ಅರಬ್ ವಿರುದ್ಧ ಸ್ಪರ್ಧಿಸಿದ್ದ ಬಿಜೆಪಿ ಬೆಂಬಲಿತ ಶಾಂತವ್ವ ಸೋಮಣ್ಣ ಮುಳ್ಳೂರ್ ಅವರು 25 ಮತಗಳನ್ನು ಪಡೆದು ಗೆಲುವು ಸಾಧಿಸಿದ್ದಾರೆ. ಕುಷ್ಟಗಿ ತಾಲೂಕು ವ್ಯಾಪ್ತಿಯ ಬ್ಲಾಕ್ ಕಾಂಗ್ರೆಸ್ ಚಂದ್ರಶೇಖರ್ ಆದಪ್ಪ ನಾಲತ್ವಾಡ್ ವಿರುದ್ಧ ಸ್ಪರ್ಧಿಸಿದ್ದ ಬಿಜೆಪಿಯ ಅಮರೇಶ್ ಗುರಪ್ಪ ಕಲಕಬಂಡಿ ಅವರು 330 ಮತಗಳನ್ನು ಪಡೆಯುವ ಮೂಲಕ ವಿಜಯಶಾಲಿಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ ಬಸವರಾಜ್ ಬಾಗ್ಲಿ ಅವರು ಮಾಧ್ಯಮಕ್ಕೆ ನೀಡಿದ ಮಾಹಿತಿಯಲ್ಲಿ ತಿಳಿಸಿದ್ದಾರೆ. ಚುನಾವಣೆಯಲ್ಲಿ ವಿಜಯಶಾಲಿಯಾದ ಬಿಜೆಪಿ ಹಾಗೂ ಕಾಂಗ್ರೆಸ್ ಬೆಂಬಲಿತ 8 ಜನ ನೂತನ ನಿರ್ದೇಶಕರಿಗೆ ಆಯಾ ಪಕ್ಷದ ಮುಖಂಡರು, ಕಾರ್ಯಕರ್ತರು ಸನ್ಮಾನಿಸಿ ಪರಸ್ಪರ ಬಣ್ಣ ಎರಚಿ ಸಿಹಿ ಹಂಚಿ ಸಂಭ್ರಮಿಸಿದರು.